Bakrid ಹಬ್ಬಕ್ಕೆ ಟಗರುಗಳೆಲ್ಲ ಹೆಂಗಿದಾವೆ?
ಚೆನ್ನಾಗಿದ್ದಾವೆ ಸರ್.
ಎಷ್ಟು ಟಗರಿವೆ ಸರ್ ನಿಮ್ಮಲ್ಲಿ ಇವಾಗ?
20 ಇವೆ ಸರ್.
ಎಲ್ಲ ಎಷ್ಟು ವರ್ಷ ಆಗಿದೆ? ಎಷ್ಟು ಅಲ್ಲಿನ ಟಗರುಗಳಿದ್ದಾವೆ
ಈಗೆಲ್ಲ ಎರಡಲ್ಲೂ ನಾಲ್ಕಲ್ಲು ಆಗಿದೆ ಸರ್.
ಸರ್? ಈ ಟಗರುಗಳನ್ನ ಎಷ್ಟು ವರ್ಷದಿಂದ ಸಾಕ್ತಿದ್ರೆ? ಎಷ್ಟನೇ ಬ್ಯಾಚ್?
ಸರ್ ಇದು 8, ಹೋದ ಸಾರಿ 8, ಈ ಸಾರಿ 9ನೇ ಬ್ಯಾಚು. ಈ ಸಾರಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡುವ ಅಂತ ಮಾಡಿದೆ. ಬಟ್ಟು ಒಂದೆರಡು ಬೀಟನ್ನು ವಾತ್ಕೊಳ್ ತಂದೆ, ಅದನ್ನು ಒಂಥರ ಖುಷಿಗೆ ಸಾಕುವ ಅಂತ. ಇದ್ರ ಮೇಲೆ ಇವು ಅಷ್ಟಕ್ಕೆ ನಿಲ್ಲಿಸ್ದೆ 20ಕ್ಕೆ.
ಎಷ್ಟು ವರ್ಷ ಆಯ್ತು ಸರ್ ತಗೊಂಡು?
ನಾನು ತಗೊಂಡು ಒಂದು 10 ತಿಂಗಳಾಯ್ತು ಸರ್.
ನಿಮ್ಮ ಟಗರು ಆರೋಗ್ಯಗಳೆಲ್ಲ ಹೇಗಿದೆ?
ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಸೂಪರಾಗಿದೆ. ಆರೋಗ್ಯ ಚೆನ್ನಾಗಿದ್ದವ್ರು ಮಡಗೋದೇ ಇಲ್ಲ ನಾವು. ಆರೋಗ್ಯ ಕೆಡ್ದಂಗೂ ನೋಡ್ಕೊತೀವಿ. ಮೆಡಿಸನ್ನು ಅಕಸ್ಮಾತ್ ಏನಾದ್ರು ಹುಷಾರಿಲ್ಲದೆ ಇರುವ ಎಲ್ಲ ಮಾಡ್ಕೊತೀವಿ.
ನಿಮ್ಮ ಟಗರುಗಳಿಗೆ ಕೈ ತಿಂಡಿ ಏನೇನು ಕೊಡ್ತೀರಾ
ಕೈ ತಿಂಡಿ ಕೊಡ್ತೀವಿ. ಬೆಳಿಗ್ಗೆ ಚಕ್ಕೆ ಒಟ್ಟು ಕಡಲೆ ಒಟ್ಟು ಕೊಡ್ತೀವಿ. ಆಮೇಲೆ ಜೋಳ ಬೆಳಿಗ್ಗೆ ಒನ್ ಟೈಮ್ ಕೊಡ್ತೀವಿ. ಆಮೇಲೆ ಹುಲ್ಲು ಹಾಕ್ತೀವಿ ಗ್ಯಾಪ್ ಕೊಟ್ಟು. ಆಮೇಲೆ ತಿರ್ಗಾ ಸಾಯಂಕಾಲ ನೀರು ಕುಡಿಸ್ತೀವಿ. ನೀರು ಕುಡಿಸಿ ಜೋಳ, ಚಕ್ಕೆ ಒಟ್ಟು, ಕಡಲೆ ಒಟ್ಟು ಹಾಕ್ತೀವಿ. ಆಮೇಲೆ ಈ ಜೋಳ ಬೆಳಿತೀವಿ ನಾವು. ಅದು ಮುಸ್ಕಿನ ಜೋಳದ ಮಾತೆ ಬೆರಕೆಯಾಗಿ ಒಡೆದು ಹಾಕ್ತೀವಿ. ಆಮೇಲೆ ಸೀಮೆ ಹುಲ್ಲು ಹಾಕ್ತೀವಿ. ಅದು ಬಿಟ್ಟು ಒಣ ಹುಲ್ಲು, ರಾಗಿ ಹುಲ್ಲು ಜಾಸ್ತಿ ಮೇಯಿಸ್ತೀವಿ.
ಸರ್? ಈ ವರ್ಷ ಟಗರುಗಳಿಗೆ ಬಂಡವಾಳ ಎಷ್ಟು ಹಾಕಿದ್ದೀರಾ ಸರ್?
3,25,000 ಹಾಕಿದ್ದೀವಿ.
ಒಂದೊಂದು ಟಗರಿಗೆ ಎಷ್ಟು ಬೀಳುತ್ತೆ ಅಂದರೆ?
ಒಂದೊಂದು ಟಗರಿಗೆ 16,000 ಬೀಳ್ತದಪ್ಪ.
ನಿಮ್ಮ ಟಗರನ್ನ ಒಂದೇ ಸಲ ಯಾರಾದರೂ ತಗೊಂಡಿದ್ದಾರಾ?
ತಗೊಂಡಿದ್ದಾರೆ, ಸಿಂಗಲ್ಲು ತಗೊಂಡಿದ್ದಾರೆ, ಒಂದು ಸಾರಿ ಫುಲ್ಲು ಒಬ್ಬರೇ ತಗೊಂಡಿದ್ದಾರೆ. ಅವ್ರಿಗೆ ಹೆಂಗೆ ಚಾಯ್ಸ್ ಬರ್ತದೆ ಹಂಗೆ. ಹೋದ ಸಾರಿ ಒಬ್ಬರೇ ತಗೊಬಿಟ್ರು, 2 ವರ್ಷದಲ್ಲಿ 2, 3, 4 ಹಿಂಗೆ ತಗೊಂಡ್ರು.
ಯಾರಾದರೂ ಒಟ್ಟಿಗೆ ಬಂದು ಟಗರನ್ನ ತಗೊಂಡ್ರೆ ಅವ್ರಿಗೆ ಆಫರ್ ಹೆಂಗೆ ಕೊಡ್ತೀರಾ
ಏನಿಲ್ಲ, ಅವ್ರು ಮರಿ ನೋಡಿ ಇದು ಮಾಡಿದ್ರೆ 1,000 ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ. ಎಷ್ಟೋ ಜನ ಫೋನ್ ಮಾಡಿದ್ದಾರೆ, ಹೇಳಿದ್ದಾರೆ, ಹೋದ ಸಾರು ಮಾಡಿದರು. ಅದನ್ನು ಕೇಳೇ ನಮಗೆ ಸುಮಾರು ಜನ ಫೋನ್ ಮಾಡಿದ್ರು. ನಮ್ಮ ಹೊಲ್ದೇನು ಸುಮಾರು ಜನ ಮರಿನೂ ಕೊಡಿಸಿದ್ದೀನಿ. ನಮ್ಮ ಮೊದಲೇ ಕೊಟ್ಬಿಟ್ಟಿದ್ದೆ, ಆಮೇಲೆ ಕೊಡಿಸು ಇದ್ದೀನಿ. ನಾವು ಆಡು, ಕುರಿ, ದನ ನಮ್ಮ ತಾತನ ಕಾಲದಿಂದ ನಾವು ಪೂರ್ತಿ ಅದೇ ಸಾಕೋದು. ನಮಗೆ ವಿದ್ಯಾಭ್ಯಾಸ ಇಲ್ಲ, ಎಲ್ಲೋ ಸ್ವಲ್ಪ ಓದಿದ್ದೀವಿ. ಅದರಲ್ಲಿ ಬರೀ ಇವೇ ಸಾಕ್ತದು. ನಮ್ಮ ನಾಟಿ ತಳಿಗಳು ಸಾಕ್ತಾಯಿದ್ದೋ. ಆಮೇಲೆ ಇವು ಸಾಕುವ ಅಂದ್ಬಿಟ್ಟು ಇದು 9ನೇ ವರ್ಷದಿಂದ ಸಾಕ್ತಾ ಇದ್ದೀನಿ. ಇದ್ರ ಬಗ್ಗೆ ಸಾಕೋದು ಹೇಗೆ, ಇದು ಮಾಡೋದು ಹೇಗೆ ಅಂತ ನಮ್ಗೆ ತುಂಬ ಅನುಭವ
ಸರ್? ಈ ಟಗರು ಮರಿಗಳನ್ನ ಎಲ್ಲಿಂದ ತರ್ತೀರಾ ಸರ್?
ಸರ್. ನಾವು ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಅಮೀನಗಡ ಸಂತೆಯಲ್ಲಿ ತರೋದು. ನಾವು ಅಲ್ಲಿ ಒಟ್ಟಿಗೆ ಇಟ್ಕೋತೀವಿ, ಕಪ್ಪು ಬಿಳುಪು ಎಲ್ಲನೂ. ನಾವು ತಂದು ಹಾಕುವಾಗ ಇಲ್ಲಿ ಕಪ್ಪು ಬೇರೆ ಬಿಳಿ ಬೇರೆ ಹಾಕ್ತೀವಿ. ಈ ಕಪ್ಪುನವರು ಕೆಲವರು ಅವನೇ ಇಷ್ಟಪಡ್ತಾರೆ, ಅವು ಅವ್ರಿಗೆ ಕೊಡ್ತೀವಿ. ವೈಟ್ನವು ಅವರು ಇಷ್ಟಪಡ್ತಾರೆ, ಅವ್ರಿಗೆ ಕೊಡ್ತೀವಿ. ಈ ಬ್ಲ್ಯಾಕ್ನವರು ಕೆಲವರು ತುಂಬ ಇಷ್ಟಪಡ್ತಾರೆ, ಪ್ಯಾಚ್ ಇರೋವ. ಅದರಿಂದ ನಾವು ಎರಡೂ ಸೇರಿಸ್ತೀವಿ. ಇಲ್ಲಿ ಹಾಕುವಾಗ ಬೇರೆ ಬೇರೆ ಹಾಕ್ತೀವಿ ಅಷ್ಟೆ
ಸರ್, ಈ ಮೇಕೆಗಳ ಬಗ್ಗೆ ಹೇಳಿ ಸರ್.
ಸರ್. ಇದು ಮೇಕೆ ಬೀಟಲ್ಲು ಅಂತ ಕೋಲಾರ ತವಿಂದ ಇದನ್ನ ಖುಷಿಗೆ ಸಾಕಬೇಕು, ಇವು ಬೇಡ ಬಕ್ರೀದ್ ಹಬ್ಬಕ್ಕೆ ಏನು ಮಾಡಿ ಇವನು ಸಾಕಿದ್ದೀವಿ ಸರ್.
ಎಷ್ಟು ವರ್ಷ ಆಗಿದೆ ಸರ್ ಇವು?
ಸರ್ ಇದಾಗಲೇ ನೇನು 2 ವರ್ಷದ ಮರುಗಳಿವು ಸರ್.
ಎಷ್ಟಲ್ಲಿ ನೀವು ಸರ್ ಇವು?
ಒಂದು 6 ಒಂದು 4
ಇದ್ರ ಆರೋಗ್ಯ ಎಲ್ಲ ಹೆಂಗಿದೆ ಸರ್?
ಎಲ್ಲ ಚೆನ್ನಾಗಿದೆ ಸರ್.
ಬಕ್ರೀದ್ ಹಬ್ಬಕ್ಕೆ ಎಲ್ಲ ರೆಡಿ ಇದ್ದೀರಾ ಸರ್?
ಬಕ್ರೀದ್ ಹಬ್ಬಕ್ಕೆ ಅಂತಲೇ ಸಾಕಿದ್ದೀವಿ.
ಇದ್ರದ್ದು ರೇಟ್ ಹೆಂಗಿದೆ ಸರ್?
ಇದ್ರದ್ದು ಚೆನ್ನಾಗಿದೆ. ನೋಡುವ, ಅವರು ಗಿರಾಕಿ ಬಂದಂಗೆ ಹೊಸಿ ಹೆಚ್ಚು ಕಮ್ಮಿ ಕೊಡ್ತೀವಿ ನಾವು. ನಾವೇನು ಸತಾಯಿಸೋರಲ್ಲ, ಅವ್ರಂಗೆ ಇವ್ರಂಗೆ ಸುಳ್ಳು ಹೇಳೋರಲ್ಲ. ಏನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೂ ಕೊಟ್ಬಿಡೋರೆ. ಬರೀ ಟಗರ್ ಸಾಕ್ತಾ ಇದ್ದ, ಕಿವಿ ಆಕಾರ ಇದ್ರ ನೋಡೇ ತಗೊಳ್ಳೋದು. ಇದನ್ನು ನೋಡುವ ಇದು ಒಂದು ಖುಷಿಗೆ ಅಂದ್ಬಿಟ್ಟು ತರಿಸಿದ್ದೀನಿ.